ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಸ್ತೂರಿ ರಂಗನಾಥ್ ಹತ್ರ, ರಂಗನಾಥ್ ನೀನು ಬಂದು ಶಾಂತಿ ಗುದ್ದು ಬಾ, ಆವಾಗಾದರೂ ಜೀರ್ಣ ಆಗಿ ತೇಗ್ ಬರುತ್ತಾ ನೋಡುವ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪೋ ನೀವು ಹೋಗೋದು ಬೇಡ, ನನ್ನ ಅಪ್ಪನ ಕೈಯಿಂದ ಇದೆಲ್ಲ ಆಗೋದಿಲ್ಲ, ಇದಕ್ಕಿರೋದು ಒಂದೇ ದಾರಿ, ಒನಕೆ ತಗೊಂಡು ಬಂದು ಒಂದು ಗುದ್ದು ಗುದ್ದಿದ್ರೆ ತೇಗ್ ಬಂದುಬಿಡತ್ತೆ ಅಂತ ಹೇಳ್ತಾನೆ ಸೂರ್ಯ. ತಕ್ಷಣ ಶಾಂತಿ ಏನು ಒನಕೆನಾ ಅಂತ ಹೇಳಿ ಎದ್ದು ನಿಂತ್ಕೊಂಡು ಅವ್ ಅಂತ ತೇಗ್ತಾಳೆ. ಅಬ್ಬಾ, ನನಗೆ ಇವಾಗ ತೇಗ್ ಬಂತು, ಇವಾಗ ನನಗೆ ಉಸಿರಾಡೋದಕ್ಕಾಗ್ತಿದೆ ಅಂತ ಶಾಂತಿ ಹೇಳಿದಾಗ, ನೋಡಿದ್ಯಪ್ಪ ಒನಕೆ ಅಂತ ತಕ್ಷಣವೇ ಸಕ್ಕರೆಗೆ ಹೇಗೆ ತೇಗ್ ಬಂತು ನೋಡಿದ್ಯಾ ಅಂತ ಸೂರ್ಯ ನಗ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೋಡು ಶಾಂತಿ, ಇನ್ನು ಮುಂದೆ ಏನಾದರೂ ತಿನ್ನಬೇಕಾದ್ರೆ ಜಾಗ್ರತೆಯಿಂದ ತಿನ್ನು, ನಿನ್ನ ಬಾಯಿಗೆ ಸ್ವಲ್ಪ ಬೀಗ ಹಾಯ್ಕೊ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಶ್ರುತಿ ಅಮ್ಮ ಬಂದು ಶಾಂತಿ ಹತ್ರ, ನೋಡಿ ನಮ್ಮ ಮಕ್ಕಳ ಮದುವೆ ತಾಳಿ ಶಾಸ್ತ್ರದಲ್ಲಿ ಆ ರೌಡಿ ಸೂರ್ಯ ಇದ್ದಾನಲ್ಲ, ಅವನು ಬರೋದು ಬೇಡ ಆಯಿತಾ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅವನು ಯಾಕೆ ಬರ್ತಾನೆ, ಅವನಲ್ಲಿ ಬಂದು ಏನು ಗನಂದಾರಿ ಕೆಲಸ ಮಾಡಲಿಕ್ಕಿದೆ, ಅವನು ಬರಲ್ಲ ಬಿಡಿ ಹೋಗಿ ಅಂತ ಹೇಳ್ತಾನೆ. ಸರಿ ಅಂತ ಶ್ರುತಿ ಅಮ್ಮ ಹೋಗ್ತಾಳೆ. ಆಗ ಮೀನಾ ಶಾಂತಿನ ಕೇಳ್ತಾಳೆ, ಅತ್ತೆ ಯಾಕೆ ಹೀಗೆ ಮಾಡ್ತಿದ್ದೀರಾ, ಸೂರ್ಯ ಅವರು ನಿಮ್ಮ ಮಗನೇ ತಾನೇ, ಆ ಮಗನಿಗೆ ಮಾತ್ರ ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏಯ್ ನೀನು ಯಾವಳೆ ನನಗೆ ಮಾತಾಡೋದಕ್ಕೆ, ಹೌದು ನನ್ನ ಮಕ್ಕಳ ಮಂಗಳಸೂತ್ರ ಕಾರ್ಯದಲ್ಲಿ ಅವನಿಗೆಂತ ಕೆಲಸ, ನೀವಿಬ್ಬರು ಅಲ್ಲಿಗೆ ಬರೋದು ಬೇಡ, ನಿಮ್ಮಿಬ್ಬರನ್ನ ಒಂದು ತಕ್ಕಡಿಯಲ್ಲಿ ಹಾಕಿ ತೂಗಿ, ಶ್ರುತಿ ಮತ್ತು ರೋಹಿಣಿನ ಒಂದು ತಕ್ಕಡಿಯಲ್ಲಿ ಹಾಕಿ ತೂಗಿದ್ರೆ ರೋಹಿಣಿ ಶ್ರುತಿ ತಕ್ಕಡಿನೇ ಮೇಲೆ ಬರುತ್ತೆ, ಯಾಕಂದರೆ ಅವರು ಶ್ರೀಮಂತರು, ಅದಕ್ಕೆ. ನೋಡು ನೀನು ಮತ್ತು ಸೂರ್ಯ ಅಲ್ಲಿಗೆ ಬಂದು ನಮ್ಮನ್ನು ಕೆಳಗೆ ಮಟ್ಟದಲ್ಲಿ ಇಳಿಸ್ಬೇಡಿ, ನೀವಿಬ್ಬರು ಬರೋದು ಬೇಡ ಅಂತ ಶಾಂತಿ ಹೇಳಿದಾಗ ಮೀನಾಗೆ ತುಂಬ ಬೇಜಾರಾಗತ್ತೆ. ಆಗ ಮೀನಾ ಶಾಂತಿಗೆ ಬೈತಾಳೆ. ಆಗ ರಂಗನಾಥ್ ಬಂದು, ಏನಾಯ್ತಮ್ಮ, ಯಾಕೆ ಹೀಗೆ ಕೂಗ್ತಿದೀಯಾ ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ನೋಡಿ ಮಾವ, ಅತ್ತೆ ಹೇಳ್ತಾ ಇದ್ರು ನಾವು ಶ್ರುತಿ ಅವರ ಘನತೆಗೆ ತಕ್ಕಂತೆ ಇಲ್ವಂತೆ, ಅವರು ಕರಿಮಣಿ ಶಾಸ್ತ್ರದಲ್ಲಿ ಬರಬೇಡ ಅಂತ ಹೇಳಿದರೆ ನಾವು ಬರೋದಿಲ್ಲ, ಆದರೆ ಹೀಗೆಲ್ಲ ಹೇಳೋದು ತಪ್ಪಲ್ವ ಮಾವ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಮೊದಲೇ ಆ ವಾಸುದೇವನಿಗೂ ಇವಳ ಗಂಡನಿಗೂ ತುಂಬಾ ಜಗಳ ಆಗಿದೆ, ಮತ್ತಲ್ಲಿ ಬಂದು ಸುಮ್ಮನೆ ಗಲಾಟೆ ಯಾಕೆ, ಆಮೇಲೆ ಇವರೇನಾದರೂ ಅಲ್ಲಿ ಬಂದು ಮತ್ತೆ ಈ ಸಂಬಂಧನೇ ಕಿತ್ತೋದ್ರೆ ಏನು ಮಾಡೋದು, ಅದಕ್ಕೆ ಹೀಗೆ ಹೇಳ್ತಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಬರ್ತಾನೆ. ಸೂರ್ಯ ಬಂದು, ಏನು ಸಕ್ಕರೆ ಅಲ್ಲಿಗೆ ಬರೋದೇ ನನಗೆ ದೊಡ್ಡ ಕೆಲಸ ಅಂತ ಅಂದ್ಕೊಂಡಿದ್ಯಾ, ಅದು ಬಿಟ್ಟರೆ ನಂಗೆ ಬೇರೆ ಕೆಲಸ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅದನ್ನು ಬಿಟ್ಟರೆ ನಿನಗೂ ನಿನ್ನ ಹೆಂಡತಿಗೂ ಬೇರೆ ಏನು ಕೆಲಸ ಇದೆ, ಬಿಟ್ಟಿ ಊಟ ಅಂತ ಹೇಳಿದರೆ ಮುಕ್ಕರ್ಸೋದಕ್ಕೆ ಬಂದುಬಿಟ್ರು ಬರ್ತೀರಾ ಅಂತ ಹೇಳ್ತಾಳೆ.
ಆಗ ಸೂರ್ಯ, ಅಪ್ಪೋ ಇವಳ ಹತ್ರ ಹೀಗೆಲ್ಲ ಮಾತಾಡಬೇಡಿ ಅಂತ ಹೇಳಿ, ನಾವು ಅಲ್ಲಿಗೆ ಬರೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಹೌದು ಸೂರ್ಯ, ನೀನು ಅಲ್ಲಿಗೆ ಬರೋದು ಬೇಡ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಮಾವ ನೀವು ಕೂಡ ಹೀಗೆ ಮಾತಾಡ್ತಿದ್ದೀರಾ? ಆಗ ಶಾಂತಿ ಹೇಳ್ತಾಳೆ, ಇವತ್ತಾದರೂ ನನ್ನ ಮಾತಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀರಿ, ಅಲ್ಲಿರೋರೆಲ್ಲ ದೊಡ್ಡ ದೊಡ್ಡ ಮನಸ್ಸರು, ಇವರೆಲ್ಲ ಯಾಕಲ್ಲಿ ಅಂತ ಶಾಂತಿ ಹೇಳಿದಾಗ ಆಗ ಮೀನಾ ಹೇಳ್ತಾಳೆ, ಅತ್ತೆ ಕೊನೆಯದಾಗಿ ಮಾತಾಡ್ತಾ ಇದ್ದೀನಿ ನೋಡಿ, ನನ್ನ ಗಂಡನ ಬಗ್ಗೆ ಆಗಲಿ ಅವ್ರ ಘನತೆಯ ಬಗ್ಗೆ ಆಗಲಿ ಮಾತಾಡಬೇಡಿ, ಅವ್ರಿಗೆ ಎಷ್ಟು ಒಳ್ಳೆ ಮನಸ್ಸಿದೆ ಅಂತ ನನಗೆ ಗೊತ್ತು, ದುಡ್ಡಿಂದ ಯಾವತ್ತೂ ಮನಸ್ಸರನ್ನ ಅಳಿಬೇಡಿ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಏ ಸುಮ್ಮನಿರೇ, ನಿನ್ನ ಹತ್ರ ದುಡ್ಡಿಲ್ಲ ಅಲ್ವಾ, ಅದಕ್ಕೆ ಈ ಥರ ಮಾತಾಡ್ತಿದ್ಯಾ? ಆಗ ಸೂರ್ಯ ಹೇಳ್ತಾನೆ, ಮೀನಾ ನೀನೇನು ಮಾತಾಡಬೇಡ, ಸುಮ್ಮನಿರು ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೋಡು ಶಾಂತಿ, ಈ ಥರ ಎಲ್ಲ ಮಾತಾಡಬೇಡ ಮೀನಾ ಮತ್ತು ಸೂರ್ಯನ ಬಗ್ಗೆ ಅಂತ ಬೈತಾರೆ. ನಾನು ಯಾಕೆ ಬರೋದು ಬೇಡ ಅಂತ ಹೇಳಿದರೆ ಅಂದರೆ, ಆ ವಾಸುದೇವನಿಗೂ ಸೂರ್ಯನಿಗೂ ಮೊದಲೇ ಜಗಳ ಆಗಿತ್ತು, ಸುಮ್ಮನೆ ಯಾಕೆ ಸೂರ್ಯನಿಗೆ ಆ ಕೋಪ ಅಂತೂ ಕಂಟ್ರೋಲ್ ಆಗಲ್ಲ, ಅದಕ್ಕೆ ಬೇಡ ಅಂತ ಹೇಳಿದ್ದು ಅಂತ ರಂಗನಾಥ್ ಹೇಳ್ತಾನೆ. ಅದನ್ನು ಬಿಟ್ಟರೆ ಅಲ್ಲಿಗೆ ಬರುವಂಥ ಘನತೆ ಗೌರವ ಎಲ್ಲ ನನ್ನ ಮಗ ಮತ್ತು ಸೊಸೆಗಿದೆ ಅಂತ ರಂಗನಾಥ್ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದು ಹೌದು, ತಿನ್ನೋದಕ್ಕೆ 1 ರೂಪಾಯಿ 2 ರೂಪಾಯಿಗೆ ಗತಿ ಇಲ್ಲ, ಹೂ ಕಟ್ಕೊಂಡು ಸಂಸಾರನ ನಡೆಸ್ತಿರೋರು ಇವರು. ಅದೇ ಶ್ರುತಿ ಮನೆಯವರು ಎಷ್ಟು ದೊಡ್ಡ ಶ್ರೀಮಂತರು ಗೊತ್ತಾ, ನಾವೆಲ್ಲ ಕರಿಮಣಿ ಶಾಸ್ತ್ರನ ಮನೆಯಲ್ಲೇ ಮಾಡಿದರೆ ಅವರು ಚೌಟ್ರಿಲೇ ಮಾಡೋಣ ಅಂತ ಹೇಳಿಬಿಟ್ಟು ಹೋಗಿದ್ದಾರೆ. ಎಷ್ಟೊಂದು ಕೋಟಿ ಕೋಟಿ ಇದೆ ಅವ್ರ ಹತ್ರ, ಆದರೂ ಅವರಿಗೆ ಒಂದು ಸ್ವಲ್ಪನೂ ದುರಹಂಕಾರ ಅನ್ನೋದೇ ಇಲ್ಲ. ಆದರೆ ಈ ಮೀನಾಗೆ 1 ರೂಪಾಯಿನೂ ಇಲ್ಲ, ಆದರೆ ಇವಳು ದುರಹಂಕಾರ ಎಷ್ಟರ ಮಟ್ಟಿಗಿದೆ, ಬರೀ ಹೂ ಕಟ್ಟೋದಕ್ಕೆ ಈ ಥರ ಮೆರಿತಿದ್ದಾಳೆ. ಇನ್ನು ಇವಳ ಹತ್ರ ಕಾರು ಬಂಗ್ಲೆ ಕೋಟಿ ಕೋಟಿ ದುಡ್ಡೆಲ್ಲ ಇದ್ದರೆ ಹೇಗೆ ಆಡ್ತಾ ಇದ್ಲು ಅಂತ ಶಾಂತಿ ಹೇಳಿದಾಗ ಆಗ ರಂಗನಾಥ್ ಬೈತಾನೆ. ಆಗ ಶಾಂತಿ ಹೇಳ್ತಾಳೆ, ಏನಾದರೂ ಆಗಿರಲಿ, ಕರಿಮಣಿ ಶಾಸ್ತ್ರಕ್ಕೆ ನಾವೆಲ್ಲರೂ ಹೋಗ್ತೀವಿ, ಆದರೆ ಈ ಸೂರ್ಯ ಮತ್ತು ಮೀನಾ ಬರೋದು ಬೇಡ ಅಂತ ಹೇಳ್ತಾಳೆ. ಆ ಸೂರ್ಯ ಮತ್ತು ಮೀನನ್ಗೆ ಬೇಸರ ಆಗಿ ಒಳಗಡೆ ಹೋಗ್ತಾರೆ. ಅದನ್ನು ನೋಡಿ ರಂಗನಾಥ್ಗೆ ಸಹ ಬೇಸರ ಆಗುತ್ತೆ. ಈ ಕಡೆ ರೋಹಿಣಿ ಬಾಡಿಗೆ ಅಪ್ಪನ್ನ ಹುಡ್ಕೋದಕ್ಕೆ ಒಬ್ಬರ ಕಡೆ ಹೋಗ್ತಾಳೆ. ಹೋಗಿ ನನ್ನ ಬಾಡಿಗೆ ಅಪ್ಪನಾಗಿ ನಟಿಸ್ತೀರಾ ಅಂತ ಕೇಳ್ತಾಳೆ. ಆಗ ಅವನು ಇಂತಿಷ್ಟು ದುಡ್ಡು ಕೊಡಬೇಕು ಅಂತ ಹೇಳ್ತಾನೆ. ಸರಿ ಅಂತ ಅದಕ್ಕೆ ಒಪ್ಕೊಂಡು ಬರ್ತಾರೆ. ಬರ್ತಾ ರೋಹಿಣಿ ತನ್ನ ಗೆಳತಿ ಹತ್ರ, ಅಂತೂ ತಾತ್ಕಾಲಿಕವಾಗಿ ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಕಣೆ, ಆದರೂ ಈ ವಿಷಯ ನನ್ನ ಅತ್ತೆಗೇನಾದರೂ ಗೊತ್ತಾದರೆ ನನ್ನನ್ನು ಸಿಗ್ದು ತೋರಣ ಕಟ್ಟಿಬಿಡ್ತಾರೆ, ಅವ್ರ ಹತ್ರ ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರಬೇಕು ಅಂತ ಹೇಳ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.